ನಮಸ್ಕಾರ ಸ್ನೇಹಿತರೆ, ನೀವೇನಾದ್ರು ಸೆಕೆಂಡ್ PUC ಓದ್ತಾ ಇದ್ರೆ UGCETಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿದ್ರೆ ಅದು ಹಾಕ್ಬೋದು. ಈಗ ಆಲ್ರೆಡಿ ರಿಲೀಸ್ ಮಾಡಾರೆ ಲಿಂಕ್ನ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಹಾಕಿ. ಅದಕ್ಕೂ ಮುಂಚೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ನೀವು KEA ವೆಬ್ಸೈಟ್ಗೆ ಹೋದರೆ UGCET 2000 online application link ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಯಾವ್ಯಾವುದಕ್ಕೆ ಹಾಕ್ಬೋದು ಅಂತ ಕೊಟ್ಟಾರೆ. ನೀವು ಇಂಜಿನಿಯರು, ವೈದ್ಯಕೀಯ, ಆಯುಷು, ಪಶುವೈದ್ಯಕೀಯ, ಕೃಷಿ ವಿಜ್ಞಾನ, ಕೃಷಿ, ಅಗ್ರಿಕಲ್ಚರ್, ನರ್ಸಿಂಗ್, ಫಾರ್ಮಸಿ, ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಇಷ್ಟಕ್ಕೂ ನಿಮಗೆ CET ಪರೀಕ್ಷೆ ಬರಿಬೇಕಾಗುತ್ತೆ. ನೀವು ಹೈಯೆಸ್ಟ್ ರ್ಯಾಂಕ್ ತೆಗೆದ್ರೆ ನೀವು ಸೆಲೆಕ್ಟ್ ಆಗ್ತೀರ. ನೀವು ಯಾವ ಕಾಲೇಜ್ ಬೇಕೋ ಅದು ಕಾಲೇಜ್ ಸೆಲೆಕ್ಟ್ ಆಗ್ಬೋದು. ಮತ್ತು ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಈ ಥರ ಎಲ್ಲ ಇರುತ್ತೆ. ಮತ್ತು ಏನೇನು ಬೇಕು ಡಾಕ್ಯುಮೆಂಟು ಅಂತ ತಿಳಿಸ್ಕೊಟ್ರೆ, 1ರಿಂದ 10thವರೆಗೂ ನೀವು ಸ್ಟಡಿ ಸರ್ಟಿಫಿಕೇಟ್ ಬೇಕು, ಮತ್ತು SLC marks card, first PUC marks card, ಮತ್ತು ಕ್ಯಾಸ್ಟ್ ಇನ್ಕಮ್ಮು, ನೀವು ಮೀಸಲಾತಿ ಕೋರೋದಾದರೆ ಹೈದರಾಬಾದ್ ಕರ್ನಾಟಕ ಪ್ರಮಾಣ ಪತ್ರ ಇರಬೇಕು, ಮತ್ತು OBC certificate, ಗ್ರಾಮೀಣದ ಗ್ರಾಮೀಣ ಸರ್ಟಿಫಿಕೇಟು, ಮತ್ತು ಪಾಸ್ಪೋರ್ಟ್ ಫೋಟೋ ಅಂದರೆ ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ನಿಮ್ಮ ಹೆಸರು ಕೆಳಗಡೆ ಇರಬೇಕು, ಮತ್ತು ಸಿಗ್ನೇಚರು, ಇಷ್ಟು ತಗೊಂಡು ಒಂದು ಜಿಮೇಲು, ಆಧಾರ್ ಕಾರ್ಡು, ಇಷ್ಟು ಡಾಕ್ಯುಮೆಂಟ್ ತಗೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾವ ಥರ ಹಾಕ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡಿದ್ರೆ ಲಾಗಿನ್ ಆಗ್ಬೋದು. ಫಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ "Process to register for new user" ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ ನೀವು ಕರ್ನಾಟಕ ರಾಜ್ಯದ ಕರ್ನಾಟಕ ಪರೀಕ್ಷೆ ಮಂಡಳಿ ನಡೆಸುವ SLC ಪರೀಕ್ಷೆ ತೇರ್ಗಡೆ ಆಗಿದ್ದೀರಾ ಅನ್ನೋದಾದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಟ್ಬಿಟ್ಟು. ನೀವು ನೋ ಅಂತ ಕೊಟ್ಟರೆ CSE, CBSE ಮತ್ತು NIOS, ಬೇರೆ ಸ್ಟೇಟ್ ಬೋರ್ಡು ನೀವು ಓದಿದರೆ, ನ್ಯಾಷನಲ್ ಬೋರ್ಡು ಮತ್ತು ಡೆಲ್ಲಿ ಬೋರ್ಡಲ್ಲಿ ನೀವೇನಾರ ಓದಿದರೆ ಆ ಇದರಲ್ಲಿ ನೋ ಅಂತ ಕೊಟ್ಟು, ಮೊದಲಿಗೆ ನೀವು ರೋಲ್ ನಂಬರ್ ಇರುತ್ತೆ, ರೋಲ್ ನಂಬರ್ ಹೊಡಿಕ್ ಮುಂಚೆನೇ ಇಯರ್ ಹಾಕಬೇಕು. ಅಂದರೆ 2024ರಲ್ಲಿ ಪಾಸ್ ಆಗಿದ್ರೆ 2024, 24 ಅಂದ್ಬಿಟ್ಟು ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ, ಎಂಟ್ರಿ ಮಾಡಬೇಕಾಗುತ್ತೆ. ಆವಾಗ ಆಟೋಮೆಟಿಕ್ ತಗೋತದೆ. ಇಲ್ಲಾಂದರೆ ನೀವು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಗಿದ್ರೆ ಹೌದು ಅಂತ ಕೊಟ್ಬಿಟ್ಟು ಬರೀ ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡೋಕೆ ಸಾಕು, ಆಟೋಮೆಟಿಕ್ಕಾಗಿ ಅಪ್ಡೇಟಿಂಗ್ ಎಲ್ಲ ತಗೋತದೆ. ಈ ಥರ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಲಾಗಿನ್ ಆಗಿ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕಿದ್ರೆ ನೀವೇ ನಿಮ್ಮ ಲ್ಯಾಪ್ಟಾಪು, ಫೋನಿಂದ ಹಾಕ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.